ಹಾಯ್ ಎಲ್ರಿಗೂ ಸುವರ್ಣಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೆಸರು ಬೇಳೆ ಹೀರೆಕಾಯಿ ಹಾಕಿ ಗೊಜ್ಜು ಮಾಡ್ತಾಯಿದ್ದೀವಿ. ಹೀರೆಕಾಯಿ ಉಪ್ಸಾರು, ಬಸ್ಸಾರು ಅಥವಾ ಬೇಳೆ ಸಾರು ತಿಂದು ಬೇಜಾರಾಗಿರುವಂಥವ್ರು ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಪಾತ್ರೆ ಇಟ್ಟು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇವೆಲ್ಲನೂ ಕೂಡ ಹಾಕಿ ಚೆನ್ನಾಗೆ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಹಚ್ಚಿಟ್ಕೊಂಡಿರುವಂತಹ ಎರಡು ಈರುಳ್ಳಿಯನ್ನು ಹಾಕಿ, ಆ ಈರುಳ್ಳಿ ಎಲ್ಲನೂ ಕೂಡ ಕಲರ್ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಇದು ಎಲ್ಲನೂ ಕೂಡ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಹೀರೆಕಾಯನ್ನು ಹಾಕಿ ಹೀರೆಕಾಯನ್ನು ಒಂದು ಸಲ ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂತಂದರೆ ಹೀರೆಕಾಯಿನಲ್ಲಿರುವಂತಹ ನೀರಿನಂಶ ಎಲ್ಲನೂ ಕೂಡ ಬಿಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತಾದಮೇಲೆ ಹಚ್ಚಿಟ್ಕೊಂಡಿರುವಂತಹ ಎರಡು ಟೊಮೊಟೊವನ್ನು ಹಾಕ್ಕೊಂಡಿದ್ದೀನಿ. ಹುಳಿ ಟೊಮೊಟೊವನ್ನು ನೀವು ಹಾಕೋಬೋದು. ಯಾಕಂತಂದರೆ ಹೀರೆಕಾಯಿನಲ್ಲಿ ನಾನು ಯಾವುದೇ ರೀತಿಯಾದಂತಹ ನಾರು ಯಾವುದನ್ನು ಕೂಡ ತೆಗ್ದಿಲ್ಲ. ಇದು ಟೊಮೊಟೊ ಎಲ್ಲನೂ ಕೂಡ ಹಾಕಿದ್ಮೇಲೆ ಅದಕ್ಕೆ ಚಿಟಿಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇವೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅದಕ್ಕೆ ನಾವೇ ಮನೆಯಲ್ಲಿ ಬಳಸಿರುವಂತಹ ಸಾಂಬಾರು ಪೌಡರನ್ನು ನಾನು ಬಳ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಅದಕ್ಕೆ ಧನಿಯಾ ಪೌಡರು, ಚಿಲ್ಲಿ ಪೌಡರು ಅಥವಾ ಚಿಕನ್ ಮಸಾಲ, ಗರಂ ಮಸಾಲ ಈ ಥರದನ್ನು ಯೂಸ್ ಮಾಡ್ಕೋಬೋದು. ನಾವು ಯಾವುದನ್ನು ಕೂಡ ಹೊರ್ಗಡೆದನ್ನು ಜಾಸ್ತಿ ಬಳಸದೇ ಇರೋದ್ರಿಂದ ಮನೆಯಲ್ಲೇ ಮಾಡ್ಕೊಂಡಿರುವಂತಹ ಸಾಂಬಾರು ಪೌಡರನ್ನು ಒಂದೂವರೆ ಟೇಬಲ್ ಸ್ಪೂನಷ್ಟನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಈ ಸಾಂಬಾರು ಪೌಡರ್ ಎಲ್ಲನೂ ಕೂಡ ಹಾಕಿದ್ಮೇಲೆ ಅದೆಲ್ಲನೂ ಕೂಡ ಒಂದು ರೌಂಡು ಅದು ಕುದಿ ಬಂದು ನೀರು ಹೀರೆಕಾಯಿನಲ್ಲಿ ಬಿಟ್ಕೊಂಡಿರುವಂತಹ ನೀರಿನಂಶದ ಜೊತೆಗೆ ಆ ಪೌಡರ್ ಎಲ್ಲನೂ ಕೂಡ ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ನಾವು ಮುಂಚಿತವಾಗಿಯೇ ಹೆಸರು ಬೇಳೆಯನ್ನು ಒಂದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ವಿ. ಹೆಸರು ಬೇಳೆನ ಹಾಕಿ ಅಲ್ಲಿ ಅರ್ಧ ಕಪ್ಪು ಹೆಸರು ಬೇಳೆ ಬಳಸ್ಕೊಂಡಿದ್ರೆ ನಾವು ಒಂದು ಕಪ್ಪಷ್ಟನ್ನು ನಾವು ಅಲ್ಲಿ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲನೂ ಕೂಡ ಚೆನ್ನಾಗಿ, ಯಾಕಂತಂದರೆ ನಾವು ನೀರನ್ನು ಸ್ವಲ್ಪ ಹಾಕೋಬೇಕು. ಯಾಕಂತಂದರೆ ಹೀರೆಕಾಯಿ ನೀರಿನ ಅಂಶವನ್ನು ಬಿಟ್ಕೊಳ್ಳುತ್ತೆ. ಇದೆಲ್ಲನೂ ಕೂಡ ನಾವು ಗೊಜ್ಜಿನ ರೀತಿಯಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಲಾಸ್ಟಿನಲ್ಲಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ, ಕಾಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ವಿಸಲನ್ನು ಕುಗ್ಸ್ಕೊಂಡ್ರೆ ಹೆಸರು ಬೇಳೆ ಹೀರೆಕಾಯಿ ಗೊಜ್ಜು ರೆಡಿಯಾಗಿರುತ್ತೆ. ಇದು ದೋಸೆಗೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಕೂಡ, ಮುದ್ದೆಗೆ, ರೈಸ್ಗೆ ಎಲ್ಲನೂ ಕೂಡ ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಇದರ ಹೇಗಿದೆ ಅಂತೇಳಿ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಸುವರ್ಣಶ್ರೀ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.